ಬಡಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗಿರಿಜಾಬಾಯಿ ಮೆಮೋರಿಯಲ್ ಟ್ರಸ್ಟ್ ಹಾಗೂ ದಾನಿಗಳ ಸಹಾಯದಿಂದ ಕಾರವಾರ ಅಂಕೋಲಾ ಕ್ಷೇತ್ರದ ಜನರಿಗೆ ಉಚಿತವಾಗಿ ಕೋವಿಡ್ ಲಸಿಕೆ ನೀಡುವ ಕಾರ್ಯಕ್ಕೆ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿಗೌಡ ಶನಿವಾರ ಚಾಲನೆ ನೀಡಿದರು.
ಮಾಜಿ ಶಾಸಕ ಹಾಗೂ ಗಿರಿಜಾಬಾಯಿ ಮೆಮೋರಿಯಲ್ ಟ್ರಸ್ಟ್ನ ಅಧ್ಯಕ್ಷ ಸತೀಶ್ ಸೈಲ್ ವಿಶೇಷ ಮುತುವರ್ಜಿ ವಹಿಸಿ ಟ್ರಸ್ಟ್ನ ಹಾಗೂ ದಾನಿಗಳ ಸಹಕಾರದೊಂದಿಗೆ ಇಪ್ಪತ್ತೊಂದು ಸಾವಿರ ಕೋವಿಡ್ ಲಸಿಕೆಯನ್ನು ಉಚಿತವಾಗಿ ನೀಡಲು ಯೋಜನೆ ರೂಪಿಸಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಬಡ ಜನರು ನೂರಾರು ರೂಪಾಯಿ ಹಣ ನೀಡಿ ಲಸಿಕೆ ಪಡೆಯಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಉಚಿತ ಲಸಿಕೆ ನೀಡಲು ಸತೀಶ್ ಸೈಲ್ ಮುಂದಾಗಿದ್ದು, ಮುಂಬೈನ ಸೆಂಟ್ಯೂರಾ ಫಾರ್ಮಾಸ್ಯೂಟಿಕಲ್ ವತಿಯಿಂದ ಮೂರು ಸಾವಿರ ಲಸಿಕೆ ನೀಡಲಾಗುತ್ತಿದ್ದು, ಹಲವು ಕಂಪನಿ ಹಾಗೂ ದಾನಿಗಳು ಸಿಎಸ್ಆರ್ ಅನುದಾನದಡಿ ಇನ್ನಷ್ಟು ಲಸಿಕೆ ನೀಡಲು ಮುಂದೆ ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದ ಪದ್ಮಶ್ರೀ ಸುಕ್ರಿಗೌಡ ಮಾತನಾಡಿ, ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಸತೀಶ್ ಸೈಲ್ ಹಾಗೂ ಅವರೊಂದಿಗಿನ ಜನ ಜವಾಬ್ದಾರಿಯನ್ನ ಅರಿತು ಕೆಲಸ ನಿರ್ವಹಿಸುತ್ತಿದ್ದಾರೆ. ಸಮಾಜದ ಬಡಜನರಿಗೆ ಲಸಿಕೆ ನೀಡುವ ಮೂಲಕ ಮಹಾಮಾರಿ ಕೊರೋನಾದಿಂದ ರಕ್ಷಣೆ ಮಾಡಿಕೊಳ್ಳುವಂತೆ ಮಾಡಿದ್ದಾರೆ. ಮನುಷ್ಯನಿಗೆ ಹಣ ಮುಖ್ಯವಲ್ಲ, ಜನ ಮುಖ್ಯ ಅನ್ನುವುದನ್ನ ಈ ಕಾರ್ಯದ ಮೂಲಕ ತೋರಿಸಿಕೊಟ್ಟಿದ್ದಾರೆ ಎಂದರು.
ಅವ್ರ ಹಠ ಅಂದ್ರೆ ಹಠವೇ, ಅವ್ರ ಹಠ ಅಂದ್ರೆ ಹಠವೇ. ಜನ ಇದ್ರೆ ನಮಗೆ ಜ ಒಳ್ಳೇದು. ದುಡ್ಡು ಇದ್ಕಂತಾನೆ ಅನ್ನಲ್ಲ ಯಾರಿಗೂ. ಮನುಷ್ಯಗೆ ಮನುಷ್ಯತ್ವ ಇದ್ರೆ ಮಾತ್ರ ಒಳ್ಳೇದಾಗಬೇಕು. ಅದರಲ್ಲಿ ಒಳ್ಳೇದಾಗೆ ನಡಿಬೇಕು. ಅವ್ರು ಏನು ಮಾಡ್ತಿರೋ ಅದು ಮಾಡಲಿ. ಅವರು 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 ಎಷ್ಟು ನಮ್ಮ ಜನರ ಬಗ್ಗೆ ಕಾಪಾಡ್ತಿರು, ಎಷ್ಟು ಜನಕ್ಕೆ ಏನೇನೋ ದಾನ ಮಾಡ್ತಾಯಿದ್ರು. ಹಾಗೆ ದೇಶಪಾಂಡೆರು ಹಾಗೆ ದಾನ ಮಾಡ್ತಾಯಿದ್ರು. ಎಲ್ಲೆಲ್ಲೋ ಹೋಗಿ ಏನೇನೋ ಮಾರ್ಗ ರಸ್ತೆ ಮೇಳ ಮಾರ್ಕೋದ್ರು, ಅಲ್ಲೋ ರಸ್ತೆ ಇಲ್ಲದೆ ಹಾಗೆ ಇತ್ತು, ಅಲ್ಲಿ ಮಾಡಿದ್ರು. ಹಾಗೆ ಗಂಗಾ ಬಳಿ ಹೋದ್ರು, ಅಲ್ಲಿ ಹೋದ್ರು, ಅಲ್ಲಿ ಅಡ್ಗಲ್ ಹಾಕಿದ್ರು, ಅಲ್ಲೂ ಆತ ಇದ್ರು ಶಂಕ. ಹಾಗೆ ಎಷ್ಟೋ ಪ್ರಯತ್ನ ಮಾಡ್ತಾಯಿದ್ರು. ಜನರ ಬಗ್ಗೆ ಉಳಿಸ್ಕೊಳ್ಬೇಕು, ಜನರನ್ನು ನೋಡ್ಕೊಬೇಕು, ಜನರನ್ನು ಉಳಿಸ್ಕೊಂಡು ಇದ್ದರೆ ನಮಗೂ ಒಂದು ಸುಲಭದಾಯಿತು. ಆ ದೇಶಪಾಂಡೆ ಲೆಕ್ಕನೇ ಇದು ಮತ್ತು ಸಚಿನ್ ಟೆಂಡೂಲ್ಕರ್ ಯಾಕೆಂದ್ರೆ ಅವರು ಮಾಡ್ದಟ್ಟು ಮತ್ತೆ ಇಲ್ಲಿ ಯಾರು ನಿಮ್ಗೆ ಇದ್ದದ್ದು ಹೇಳ್ತೀನಿ. ಅವ್ರ ಹಠ ಅಂದ್ರೆ ಹಠವೇ, ಅವ್ರ ಹಠ ಅಂದ್ರೆ ಹಠವೇ. ಏನು ಮಾಡಬೇಕು ಏನು ಬಿಡಬೇಕು ಅಂದ್ರಲ್ಲ, ಹಠ ಅಂದ್ರೆ ಹಠವೇ.
ನೀವು ಇಲ್ಲಿ ಬನ್ನಿ ಸರ್.